ವೃಶ್ಚಿಕ ರಾಶಿಯವರಿಗೆ ರಾಶಿಲೇ ಬುಧ ಇರ್ತಾನೆ. ಅಂದರೆ ವ್ಯವಹಾರ ಗ್ರಹ, ಬುದ್ಧಿವಂತ ಗ್ರಹ, ವ್ಯಾಪಾರಿ ಗ್ರಹ, ಗಣಿತ ಗ್ರಹ ಅಂತ ಕರಿತೀವಿ. ಈ ವ್ಯವಹಾರ ಮಾಡುತ್ತಲೇ ಅವ್ರಿಗೆ ಒದಗಿಬಿಡುತ್ತಾಗ. ಆರಂಭದಲ್ಲಿ ಐದನೇ ಮನೆಯಲ್ಲಿ ಶನೇಶ್ವರ ಬರೋದ್ರಿಂದ, ಅಂದರೆ ಮಾರ್ಚಿಂದ ಬರೋದ್ರಿಂದ ಪೂರ್ವ ಪುಣ್ಯದಲ್ಲಿ ಏನೇನು ಶ್ರಮ ಹಾಕಿರ್ತಾರೆ ಅದನ್ನ ವ್ಯವಹಾರ ರೀತಿ ಪರಿವರ್ತನೆ ಮಾಡ್ಕೋಬೋದು. ಯಾವುದೋ ಒಂದು ವ್ಯವಹಾರಕ್ಕೆ ಇವರು ಕೈ ಹಾಕ್ತಾ ಹಾಕಬೇಕು ಅಂತಿರ್ತಾರೆ, ಅವಕಾಶ ಸಿಕ್ಕಿರಲ್ಲ, ಅಂಥ ಅವಕಾಶಗಳು ತೆರೆಯಲ್ಪಡುತ್ತವೆ. ಅಂಥ ಅವಕಾಶಗಳಲ್ಲಿ ಇವ್ರಿಗೊಂದು ಸ್ಥಾನಮಾನ ಸಿಗುತ್ತೆ. ಇದನ್ನ ಅನುಸರಿಸ್ಕೋಬಹುದು. ಎರಡನೇದು, ವೃತ್ತಿ ಮತ್ತು ಹಣದ ಸಂಬಂಧದಲ್ಲಿ ಉತ್ತಮ ಫಲಿತಾಂಶ ಕಾಣಬಹುದು. ಯಾತಕ್ಕೆ ಅಂದರೆ ಪೂರ್ವಪುಣ್ಯ ಶನಿ ಇವ್ರಿಗೆ ಅನುಕೂಲ ಮಾಡ್ತಾನೆ, ಋಣದ ರಾಹು ಅನುಕೂಲ ಮಾಡ್ತಾನೆ. ಹಾಗೆ ಇವ್ರಿಗೆ ಗುರು ನೇರವಾಗಿ ವೃಶ್ಚಿಕ ರಾಶಿನೇ ನೋಡೋದ್ರಿಂದ ನಿಮ್ಮನ್ನು ಅನುಕೂಲತೆಗಳನ್ನು ಒದಗಿಕೊಡ್ತಾನೆ. ಹಾಗೆ ಇವ್ರ ಬಗ್ಗೆ ಒಂದು ಧಾರ್ಮಿಕ ಭಾವನೆ, ಒಂದು ಗೌರವ ಸಮಾಜದಲ್ಲಿ ಡೆವಲಪ್ ಆಗುತ್ತೆ. ಹನ್ನೊಂದನೇ ಮನೆ ಕೇತು ಗೌರವವನ್ನು ಇವರಿಗೆ ತಂದು ಒದಗಿಸ್ತಾರೆ. ಇವರು ಅಥವಾ ಇವ್ರ ಕುಟುಂಬದವ್ರ ಬಗ್ಗೆ ಒಂದು ಗೌರವ ಸ್ಥಾನ ಕೂಡ ಸಿಗುತ್ತೆ. ಇದು ಈ ವೃಶ್ಚಿಕ ರಾಶಿಯವರಿಗೆ ಗುರುವಿಂದ ಸಿಗ್ತಕ್ಕಂಥ ಒಂದು ಫಲಿತಾಂಶ. ಆದರೆ ಶನೇಶ್ವರನ ಹಿಮ್ಮುಖ ಚಲನೆ ಬಂದಾಗ ಜುಲೈ ಇಪ್ಪತ್ತೆಂಟರಿಂದ ಸ್ವಲ್ಪ ಹಣಕಾಸಿನ ವಿಚಾರಕ್ಕೆ ಎಚ್ಚರಿಕೆ ತಗೋಬೇಕಾಗುತ್ತೆ. ಖರ್ಚನ್ನ ಸಡ ಏಕಾಏಕಿ ಖರ್ಚು ಮಾಡಕ್ಕೆ ಹೋಗ್ಬೇಡಿ, ಅದು ಅಗತ್ಯ ಇದೆಯಾ ಇಲ್ವಾ ಅನ್ನೋದು ಸ್ವಲ್ಪ ನೋಡ್ಕೊಳ್ಳಿ. ಹಾಗೆ ಗುರುವಿನ ಸ್ಥಾನ ಅಸ್ತಂಗತನಾದಾಗ ಕೂಡ ನಿಮ್ಗೆ ಕೊಟ್ಟ ಹಣ ಮುಳುಗ್ಬಿಡ್ಬೋದು. ಅದರಿಂದ ಹಣದ ಹರಿವು ಆಗೋದಕ್ಕಿಂತ ನಿಮ್ಮಿಂದ ಹೊರಹರಿವು ಆಗ್ಬಿಡುತ್ತೆ. ಆ ಬಗ್ಗೆ ನೋಡ್ಕೊಳ್ಳಿ, ಇದು ನಿಜವಾಗಿ ನಮಗೆ ಬೇಕಾ ಬೇಡವಾ ಅನ್ನೋದನ್ನು ಆಲೋಚನೆ ಮಾಡಿ. ಶುಕ್ರ ಅಸ್ತಂಗತನಾಗ್ತಾನೆ ಯಾವಾಗ? ಶುಕ್ರ ಈ ಅವಧಿಯಲ್ಲಿ ಅಂದ್ರೆ ಮಾರ್ಚ್ ಇಪ್ಪತ್ತೆಂಟರ ಒಳಗಿನ ಅವಧಿಯಲ್ಲಿ ಶುಕ್ರ ಅಸ್ತಂಗತನಾಗ್ತಾನೆ. ಆಗ ಸಂಗಾತಿ ಜೊತೆ ಸ್ವಲ್ಪ ಸಂಘರ್ಷ ಬರಬಹುದು. ಅಂದ್ರೆ ಏನೋ ಕೋಪ ತಾಪಗಳನ್ನ ಒಂದು ರೀತಿ ಒಂದು ಸೂಕ್ತ ಶಬ್ದ ಅಂದ್ರೆ ಸಂಸಾರದಲ್ಲಿ ಸ್ವಲ್ಪ ಕಾವೇರಿದ ವಾತಾವರಣ ಇರುತ್ತೆ. ಇಬ್ಬರು ಅನುಸರಿಸ್ಕೊಂಡು ಒಂದೆರಡು ಸತಿ ತಾಳ್ಮೆ ತಗೊಂಡ್ಬಿಟ್ರೆ ಸಂಸಾರ ಸುಗಮವಾಗಿ ನಡೆಯುತ್ತೆ. ವ್ಯವಹಾರಗಳಲ್ಲೂ ಅಷ್ಟೇ, ಎಲ್ಲಿ ನೀವು ಸ್ಥಾನ ಭದ್ರತೆ ಇರುತ್ತೋ ಅಲ್ಲಿ ನಿಮ್ಮ ಮಾತನ್ನ ಸರಿಯಾಗಿ ಅಥಾರಿಟಿವಾಗಿ ಹೇಳಿದ್ರೆ, ಅಂದ್ರೆ ಅಧಿಕಾರಿತವಾಗಿ ಹೇಳಿದ್ರೆ ನಿಮಗೆ ಅದರ ಫಲಿತಾಂಶ ಉತ್ತಮವಾಗಿ ಬರುತ್ತೆ. ಹಾಗಾಗಿ ಎರಡು ಮೂರು ಎಚ್ಚರಿಕೆ ಇವರಿಗೆ, ಒಂದು ಮಾತನಾಡುವಾಗ ಕುಟುಂಬದಲ್ಲಿ, ಎರಡನೇದು ವ್ಯವಹಾರ ಮುಖ್ಯಸ್ಥರಾಗಿರುವಾಗ ಮಾತನಾಡುವಾಗ, ಮತ್ತೆ ಸಮೂಹದಲ್ಲಿ ಮಾತ್ರ ಎಚ್ಚರಿಕೆ ಸ್ವಲ್ಪ ತಗೊಂಡ್ರೆ ಇವರು ಉತ್ತಮ ಜೀವನವನ್ನು ಸಾಗಿಸೋಕ್ಕೆ ತುಂಬಾ ಅವಕಾಶಗಳಿವೆ. ಇವಿಷ್ಟು ವೃಶ್ಚಿಕ ರಾಶಿಯವರ ಶುಭಾಶುಭ ಫಲಗಳು. ವೃಶ್ಚಿಕ ರಾಶಿಯವರು ತಮ್ಮ ಆಸ್ತಿ ವಿವಾದ ಅಥವಾ ಲಾಯರ್ಗಳು, ಅಡ್ವೊಕೇಟ್ಗಳಿರ್ತಾರಲ್ಲ, ಅವ್ರುಗಳಿಗೂ ಸಹ ತಮ್ಮ ವೃತ್ತಿ ಅಭಿವೃದ್ಧಿಗಾಗಿ ಶನೇಶ್ವರ ಮತ್ತು ಲಕ್ಷ್ಮೀ ಆರಾಧನೆ, ವಿದೇಶಕ್ಕೆ ಹೋಗಬೇಕು ಅಥವಾ ಓದ್ತಿರೋರು ಅಥವಾ ಆ ಒಂದು ಆಕಾಂಕ್ಷೆಯರು ಅದರ ಅಭಿವೃದ್ಧಿಗಾಗಿ ದುರ್ಗಾರಾಧನೆ ಮತ್ತು ಕುಲದೇವರ ದರ್ಶನ ತುಂಬ ಮುಖ್ಯ ಆಗುತ್ತೆ. ಮತ್ತು ಗಣಪತಿ ಪ್ರಾರ್ಥನೆ ಮಾಡೋದ್ರಿಂದ ಅವರಿಗೆ ಎಷ್ಟೋ ಪರಿಹಾರಗಳು ಒದಗಿ ಬಂದ್ಬಿಡುತ್ತೆ.